ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು soppina sambar ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ. ಯಾವ ರೀತಿ soppina sambar ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ನಷ್ಟು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದು ನೂರ ಐವತ್ತು ಗ್ರಾಮ್ ಇದೆ ಬೇಳೆ. ಇದಕ್ಕೆ ನಾನು ಕ್ಲೀನಾಗಿ ತೊಳ್ಕೊಂಬಿಟ್ಟು ಅದನ್ನು ಅದಕ್ಕೆ ನಾವು ಬೇಳೆ ಎಷ್ಟು ಹಾಕ್ಕೊಂಡಿದ್ವೋ ಅದರ ಮೂರರಷ್ಟು ನೀರನ್ನು ಹಾಕಿಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ನಾಲ್ಕು ವಿಸಲ್ ಆದರೆ ಸಾಕಾಗತ್ತೆ. ಇದು ಇಲ್ಲಿ ಸೊಪ್ಪು ತೊಗೊಂಡಿದ್ದೀನಿ ನೋಡಿ. ಪಾಲಕ್ ಸೊಪ್ಪು ಒಂದು ಕಟ್ಟಿನಷ್ಟು ಮೀಡಿಯಮ್ ಕಟ್ಟು, ಮೆಂತ್ಯ ಸೊಪ್ಪು ಒಂದು ಕಟ್ಟಿನಷ್ಟು ಹಾಗೂ ದಂಟಿನ ಸೊಪ್ಪು ಒಂದು ಕಟ್ಟಿನಷ್ಟು ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದುಬಿಟ್ಟು ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ಇವಾಗ ಕಟ್ ಮಾಡ್ಕೋಬೇಕು ನೋಡಿ. ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಸೊಪ್ಪನ್ನೆಲ್ಲ. ಇದನ್ನು ನಾವಿವಾಗ ಬೇಯೋದಕ್ಕೆ ಇಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ. ನೀರು ಜಾಸ್ತಿ ಬೇಡ, ಸ್ವಲ್ಪ ತೊಗೊಂಡ್ರೆ ಸಾಕಾಗತ್ತೆ ಸೊಪ್ಪು ಬೇಯುವಷ್ಟು. ಇವಾಗ ಕತ್ತರಿಸಿದ ಸೊಪ್ಪನ್ನೆಲ್ಲ ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರು ಕುದ್ದ ನಂತರನೇ ನೀವು ಸೊಪ್ಪನ್ನು ಹಾಕ್ಕೋಬೇಕು, ಮೊದಲೇ ಹಾಕ್ಕೋಬೇಡಿ. ಒಂದು ಸೌಟಿನ ಸಹಾಯದಿಂದ ಎಲ್ಲ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ನೀರು ನೋಡಿ, ಸೊಪ್ಪು ಮುಳುಗುವಷ್ಟಿದ್ದರೆ ಸಾಕಾಗತ್ತೆ. ಅದು ಬೇಯುವಷ್ಟು ನೀರು, ಬೇಯುವಷ್ಟು ನೀರಿದ್ದರೆ ಸಾಕಾಗತ್ತೆ ಸೊಪ್ಪು. ಇದನ್ನು ಇವಾಗ ಬೇಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಕುದೀತಾ ಇದೆ, ಸೊಪ್ಪೆಲ್ಲ ಬೆಂದಿದೆ, ಕ್ಲೀನಾಗಿ ಬೇಯ್ತಾ ಇದೆ ನೋಡಿ. ಯಾವುದೇ ಕಾರಣಕ್ಕೂ ನೀವು ಸೊಪ್ಪು ಬೇಯುವಾಗ ಮುಚ್ಚಳನ ಮುಚ್ಚಬಾರ್ದು. ಮುಚ್ಚಳ ಮುಚ್ಚೋದ್ರಿಂದ ಅದು ಗ್ರೀನ್ ಕಲರ್ ಹೋಗ್ಬಿಟ್ಟು ಬೇರೆ ಕಲರ್ಗೆ ಟರ್ನ್ ಆಗುತ್ತೆ. ಮುಚ್ಚಳನ ತೆಗೆದು ಈ ರೀತಿ ಬೇಯಿಸೋದ್ರಿಂದ ಗ್ರೀನ್ ಕಲರ್ ಹಾಗೆ ಉಳಿಯುತ್ತೆ ನೋಡಿ. ಇಷ್ಟು ಬೆಂದರೆ ಸಾಕಾಗತ್ತೆ. ಸ್ವಲ್ಪ ಮೆತ್ತಗಾಗಬೇಕು, ಸೊಪ್ಪೆಲ್ಲ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ಅದು ಬೆಂದರೂ ಕೂಡ ಅದ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಟವ್ನ ಆಫ್ ಮಾಡಿದ್ದೀನಿ ಇವಾಗ ನಾನು. ಸೊಪ್ಪು ಬೆಂದಿದೆ, ಇಲ್ಲಿ ಬೇಳೆ ಕೂಡ ಬೆಂದಿದೆ ನೋಡಿ. ಗ್ಯಾಸ್ ಎಲ್ಲ ರಿಲೀಸ್ ಆಗಿದೆ, ಬೇಳೆ ಕೂಡ ಕರೆಕ್ಟಾಗಿ ಬೆಂದಿದೆ. ಇಷ್ಟು ಬೆಂದಿದೆ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಒಂದು ಸೌಟಿನ ಸಹಾಯದಿಂದ ಹೀಗಂದರೆ ಎಲ್ಲ ಬೇಳೆ ಎಲ್ಲ ಕ್ಲೀನಾಗಿ ಮಸ್ಕೊಂಡ್ಬಿಡತ್ತೆ. ಈ ರೀತಿ ಮಸಿಬೇಕು ನಾವು ಸೌಟಿನ ಸಹಾಯದಿಂದ ನೋಡಿ. ಇಷ್ಟಾದರೆ ಸಾಕಾಗತ್ತೆ. ಇದು ರೆಡಿ ಆಯಿತು. ಬೇಳೆ ಹಾಗೂ ಸೊಪ್ಪು ಎರಡೂ ಕೂಡ ರೆಡಿಯಾಗಿದೆ. ಇವಾಗ ಸೊಪ್ಪನ್ನು ಕೂಡ ಒಂದು ಸೌಟಿನ ಸಹಾಯದಿಂದ ನಾವು ಹೀಗೆ ಅಂದ್ಕೊಂಡ್ರೆ ಸಾಕು. ತುಂಬ ನುಣ್ಣಗೆ ಇದನ್ನು ಈ ರೀತಿ ಮಸ್ಕೋಬಾರ್ದು, ಸ್ವಲ್ಪ ಈ ರೀತಿ ಸೌಟಲ್ಲಿ ಹೀಗಂದರೆ ಸಾಕಾಗತ್ತೆ.
ತೀರಾ ಒಂಥರ ನುಣ್ಣಗಾಗಬಾರ್ದಿದು. ನೋಡಿ, ಕರೆಕ್ಟಾಗಿ ಆಗಿದೆ. ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಖಾರ ರುಬ್ಬೋದಕ್ಕೋಸ್ಕರ ಒಂದು ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನಾನು. ತೀರಾ ಚಿಕ್ಕ ಈರುಳ್ಳಿ ಅಲ್ಲ, ಸ್ವಲ್ಪ ಮೀಡಿಯಮ್ ಸೈಜ್ ಈರುಳ್ಳಿ. ಅದನ್ನು ಹಾಕ್ಕೊಂಡು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿನ ಹಾಕ್ಕೋಬೇಕು. ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ಎರಡನ್ನು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಗಾಜಿನ ಕಲರ್ ಬರುತ್ತಲ್ವ, ಅಲ್ಲಿ ತನಕ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಆಗಬೇಕು, ಇನ್ನು ಸ್ವಲ್ಪ ಇಷ್ಟಾದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೊಮೆಟೊನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಮೂರು ಟೊಮೆಟೊ ಹಾಕಿ ಟೊಮೆಟೊ ಮೆತ್ತಗಾಗೋವರೆಗೂ ಇವಾಗ ಕೈ ಆಡಿಸ್ಕೋಬೇಕು. ನೋಡಿ, ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಇಲ್ಲಿ ತನಕನೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಪುಡಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಿನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಿನಷ್ಟು ಧನಿಯಾ ಪುಡಿ ಹಾಗೂ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಎಲ್ಲ ಈ ಒಗ್ಗರಣೆ ಒಳಗೆ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಉರಿ ಇರಲಿ, ಪುಡಿಗಳೆಲ್ಲ ಹಾಕ್ತೀವಲ್ವ ಆವಾಗ. ತಳ ಹಿಡಿಯುತ್ತೆ ಅನಿಸಿದ್ರೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೋಬೋದು. ನಾನಿವಾಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿಗಳು ಹಾಕೋದ್ರಿಂದ ತಳ ಹಿಡಿಯುತ್ತೆ. ನೀರನ್ನು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ, ಹೀಗೆ ಇದೆಲ್ಲ ಇವಾಗ ಫ್ರೈ ಆಗಿದೆ. ನಾನಿವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಹೀಗೆ ತಣ್ಣಗಾಗಲಿ ಇದು. ಇವಾಗ ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಖಾರ ಎಲ್ಲ ಕಾಯಿ ತುರಿ ಒಂದು ಹೋಳಿನಷ್ಟು, ಒಂದು ಚಿಕ್ಕ ಹೋಳಿನಷ್ಟು ಕಾಯಿ ತುರಿ ಹಾಕ್ಕೋಬೇಕು. ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನ್ ಇದೆ. ಖಾರ ಎಲ್ಲ ಕ್ಲೀನಾಗಿ ನಾನು ಹಾಕ್ಕೊಂಡು ಆ ಪಾತ್ರೆಗೆ ನೀರನ್ನು ಹಾಕ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ ರುಬ್ಬಕ್ಕೋಸ್ಕರ. ನುಣ್ಣಗೆ ರುಬ್ಕೋಬೇಕು. ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬಿದ್ರಾಯ್ತು ಅಷ್ಟೇ ಅದನ್ನು. ಇವಾಗ ನೋಡಿ, ನಾನು ಮತ್ತೆ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್. ಸಾಸಿವೆ ಅರ್ಧ ಸ್ಪೂನ್ ಹಾಕಿ ಅದು ಸಿಡಿದ ನಂತರ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಕೂಡ ಇವಾಗ ಸಿಡಿತಾ ಇದೆ. ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು. ಹಾಗೂ ಇದ್ರ ಜೊತೆಗೆ ನಾನಿವಾಗ ಕರಿಬೇವು ಕೂಡ ಹಾಕ್ಕೊಳ್ತೀನಿ. ಇವಾಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈರುಳ್ಳಿ ಚೆನ್ನಾಗಿ ಮಾಗಿಸ್ಕೊಳ್ಳೋ ತನಕ ಖಾರನ ಹಾಕ್ಕೋಬಾರ್ದು. ಕ್ಲೀನಾಗಿ ಬ್ರೌನ್ ಕಲರ್ ಬಂದ ನಂತರನೇ ನಾವು ಖಾರನ ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಖಾರ ರುಬ್ಕೊಂಡಿದ್ವಲ್ಲ ಅದನ್ನು ಖಾರ ರುಬ್ಬುವಾಗ ತುಂಬ ನುಣ್ಣಗೆ ಈ ಸಾಂಬಾರಿಗೆ ರುಬ್ಕೋಬೇಕಾಗತ್ತೆ.
ನೋಡಿ, ಇದು ಪೂರ್ತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಸ್ವಲ್ಪ ಬ್ರೌನ್ ಕಲರ್ ಆದ ನಂತರ ನಾನು ಖಾರ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದೇನು ತುಂಬ ಫ್ರೈ ಆಗಬೇಕು ನಮಗೆ ಅಂತ ಏನಿಲ್ಲ. ಯಾಕೆ ಅಂದರೆ ನಾವು ಮೊದಲೇ ಒಗ್ಗರಣೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಟೊಮೆಟೊ ಪುಡಿಗಳನ್ನೆಲ್ಲ ಮಗ್ಗಿಸ್ಕೊಂಡಿರೋದ್ರಿಂದ ಇವಾಗ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನು ತೊಗರಿಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಬೆಂದಂತಹ ಸೊಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತೀನಿ. ಸೊಪ್ಪಿನ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ತಾನೇ ಕಟ್ ಮಾಡಿದ್ದೀವೇನೋ ಅನ್ನೋ ಹಾಗೆ ಕಾಣುತ್ತೆ ಅದು. ಆದರೆ ಬೆಂದ ಮೇಲೂ ಕೂಡ ಹಾಗೆ ಕಲರನ್ನು ಅದು ಉಳಿಸ್ಕೊಂಡಿದೆ. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರಿನ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು, ಎಷ್ಟು ತೆಳುಬೇಕು ಅಂತ. ನಾನು ಮಿಕ್ಸಿ ಜಾರಲ್ಲಿನೂ ಸ್ವಲ್ಪ ಖಾರ ಇತ್ತು, ಎಲ್ಲ ಕ್ಲೀನಾಗಿ ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಮತ್ತೆ ಹಾಕ್ಕೊಂಡೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಹಾಕ್ಕೋಬೇಕು. ತೆಳು ನೋಡ್ಕೋಬೇಕು ಎಷ್ಟು ಬೇಕು ಅಂತ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಇವಾಗ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಇದೆ. ಇದಕ್ಕೆ ನಾನು ಮತ್ತೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ. ಉಪ್ಪಾದರೆ ಯಾವ ಅಡುಗೆ ಕೂಡ ಚೆನ್ನಾಗಿರೋದಿಲ್ಲ. ಬೇಕಾದರೆ ಆಮೇಲೆ ಸಾಲ್ಟೇಜ್ ಆದರೆ ನಾವಿನ್ನೂ ಸ್ವಲ್ಪ ಹಾಕ್ಕೋಬೋದು. ಈಗ ಎಲ್ಲ ಕ್ಲೀನಾಗಿ ತಿರುವು ಕೊಟ್ಟಿದ್ದೀನಿ. ಇದನ್ನು ನಾವು ಬೇಯೋದಕ್ಕೆ ಬಿಟ್ಬಿಡೋಣ, ಕುದಿಯೋದಕ್ಕೆ ಬಿಡಬೇಕಿವಾಗ. ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಈ ಸಾಂಬಾರು ಕುದಿಬೇಕು. ಸಿಮ್ ಮಾಡಿಬಿಟ್ಟು ಬಿಟ್ಬಿಡಿ ಹತ್ತು ನಿಮಿಷಗಳ ಕಾಲ. ಹಾಗೆ ಬಿಟ್ಬಿಟ್ಟೆ ಅಂತ ಹಾಗೆ ಬಿಡಬೇಡಿ, ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ಕೊಡ್ತಾ ಇರಬೇಕು. ಇಲ್ಲ ಅಂದರೆ ಸೀದೋಗ್ಬಿಡತ್ತೆ ತಳ. ಆದ್ದರಿಂದ ಅವಾಗವಾಗ ಈ ರೀತಿ ಕೈ ಆಡಿಸ್ಕೊಡ್ತಾ ಇರಬೇಕು ನೀವು. ಸಿಮ್ನಲ್ಲಿ ಮಾಡಿ ಬಿಡೋದ್ರಿಂದ ಸಾರು ಉಕ್ಕೋದಿಲ್ಲ ಮೇಲ್ಗಡೆ. ಹಾಗೂ ಹುಳಿ, ಉಪ್ಪು, ಖಾರ ಮೂರು ಕರೆಕ್ಟಾಗಿದ್ದರೂ ಕೂಡ ಸಾಂಬಾರು ಮೇಲ್ಗಡೆಗೆ ಉಕ್ಕೋದಿಲ್ಲ. ಆದಷ್ಟು ಪೂರ್ತಿ ಸಿಮ್ನಲ್ಲೇ ಇಟ್ಬಿಟ್ಟು ಕುದಿಸ್ಕೊಳ್ಳಿ, ಕರೆಕ್ಟಾಗತ್ತೆ. ಅವಾಗವಾಗ ಕೈಯಾಡ್ಸೋದು ಮಾತ್ರ ಮರೀಲೇಬಾರ್ದು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಇವಾಗ ನಾನು ಪೂರ್ತಿಯಾಗಿ ಒಂದು ಪಾತ್ರೆಯಲ್ಲಿ ಮಾಡಿದ್ರೂ ಕೂಡ ಸಾಂಬಾರು ಮೇಲೆ ಉಕ್ತಾ ಇಲ್ಲ. ಏನು ಕಾರಣ ಅಂದರೆ ಉಪ್ಪು, ಹುಳಿ, ಖಾರ ಕರೆಕ್ಟಾಗಿದೆ ಈ ಸಾಂಬಾರಿಗೆ. ಅದಕ್ಕೋಸ್ಕರ ನೋಡಿ, ಚೆನ್ನಾಗಿ ಹತ್ತು ನಿಮಿಷ ಕಾಲ ಈ ಸಾಂಬಾರು ಚೆನ್ನಾಗಿ ಕುದ್ದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆ ಅನ್ನಕ್ಕೆ ಈ ಸಾಂಬಾರು ತುಂಬ ಚೆಂದ. ಅಪರೂಪವಾದ ಸಾಂಬಾರಿದು. ಖಂಡಿತವಾಗಿ ಎಲ್ಲರೂ ಮಾಡಿಕೊಂಡು ಇದನ್ನು ಉಪಯೋಗಿಸಿ. ನೋಡಿ, ನಾನು ಮುದ್ದೆ ಹಾಗೂ ಅನ್ನದ ಜೊತೆ ಇದನ್ನು ಸರ್ವ್ ಮಾಡಿದ್ದೀನಿ. ಈರುಳ್ಳಿ ಪೀಸ್ ಹಾಗೂ ಸೌತೆಕಾಯಿ ಕೂಡ ಇಟ್ಟಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಕಾಯಿ ಪೀಸ್ ತಿನ್ನೋರು, ಕಾಯಿ ಇರುತ್ತಲ್ವ ತೆಂಗಿನಕಾಯಿ, ಅದ್ರ ಪೀಸ್ ಕೂಡ ಸ್ವಲ್ಪ ಇಟ್ಕೊಂಡ್ರೆ ಈ ಸಾಂಬಾರಲ್ಲಿ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನಿಮಗೆಲ್ಲ ಈ ಸಾಂಬಾರ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.